ಪ್ರತಾಪ್ನ ಮನೆಗೆ ಕರೆಸಿ ವಿಶೇಷವಾದ ಅಡಿಗೆಯನ್ನು ಮಾಡಿ ಹಾಕಿದ್ರು ನಮ್ಮ ಸುದೀಪಣ್ಣ ಅಂತಲೇ ಹೇಳ್ಬೋದು. ನಿಜಕ್ಕೂ ಸುದೀಪಣ್ಣಂಗೆ ಪ್ರತಾಪ್ ಅಂತಂದ್ರೆ ಒಂದು ರೀತಿ ಪ್ರೀತಿ. ಯಾವಾಗಲೂ ಕೂಡ ನೀವು ಗಮನಿಸಿರ್ಬೋದು, ಬಿಗ್ ಬಾಸ್ನಲ್ಲಿ ಪ್ರತಾಪ್ಗೆ ಎಲ್ಲರೂ ಕೂಡ ತೆಗಳಿ ಬೈತಾ ಇದ್ದರೆ ಯಾವಾಗಲೂ ಅವರ ಪರ ನಿಲ್ತಿದ್ದು ಅಂದರೆ ನಮ್ಮ ಸುದೀಪಣ್ಣ ಅವರೇ. ಏನೋ ಸುದೀಪಣ್ಣ ಮನೆಗೆ ಕರೆಸಿ ಕೂಡ ಊಟವನ್ನು ಕೂಡ ಹಾಕ್ಸಿದ್ದಾರೆ. ಅಷ್ಟೇ ಅಲ್ಲ, ಸುದೀಪ್ ಅವರ ಮುಂದೆ ನಾನು ಸಮವಾಗಿ ಕೂತು ಊಟ ಮಾಡಬಾರ್ದು ಅಂತ ಹೇಳಿ ನೆಲದ ಮೇಲೆ ಕುಳಿತುಕೊಂಡು ಊಟವನ್ನು ಕೂಡ ಮಾಡಿದ್ದಾರೆ. ಇದರಿಂದ ತುಂಬಾ ಸಂತೋಷ ಕೂಡ ವ್ಯಕ್ತಪಡಿಸಿದರು ಸುದೀಪ್ ಅವರು. ಮೇಲೆ ಕೂತ್ಕೊಂಡು ಊಟ ಮಾಡಪ್ಪ, ಊಟ ಮಾಡೋದ್ರಲ್ಲಿ ಮೇಲೆ ಕೆಳಗೆ ಅನ್ನೋದು ಇರೋದಿಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಇಲ್ಲ ಅಣ್ಣ, ನನಗೆ ನೀವು ತುಂಬಾ ಗೌರವ, ತುಂಬಾ ಪ್ರೀತಿ, ಅದಕ್ಕಾಗಿ ನಾನು ಕೆಳಗೆ ಕೂತ್ಕೊಂಡೆ ಊಟ ಮಾಡ್ತೀನಿ. ಅಷ್ಟೇ ಅಲ್ಲ, ನೀವು ನನಗೆ ಮನೆಗೆ ಕರೆದಿ ಊಟಕ್ಕೆ ಕರೆದಿದ್ದೇ ದೊಡ್ಡ ವಿಷಯ ಅಲ್ವಾ ಅಣ್ಣ. ನನಗೋಸ್ಕರ ವಿಧ ವಿಧವಾದ ಸಿಹಿ ತಿಂಡಿಗಳನ್ನು ಕೂಡ ಮಾಡಿದ್ದೀರಾ, ತುಂಬಾ ಸಂತೋಷ ಆಗುತ್ತೆ ಅಣ್ಣ, ತುಂಬಾ thanks ಕಾರಣ ಅಂತೇಳಿ ಪ್ರಿಯಾ ಸುದೀಪ್ ಮತ್ತು ಸುದೀಪ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಏನೇ ಡ್ರೋನ್ ಪ್ರತಾಪ್ಗೆ ಮುಂದೆ ಈ ಜೀವನದಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೇದು ಆಗಬೇಕು ನಿನಗೆ ಅಂತ ಸಹ ಆಶೀರ್ವಾದವನ್ನು ಕೂಡ ಮಾಡಿ, ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಬೆಲೆ ಬಾಳೋಕ್ಕೆ ಸಾಧ್ಯವಾದ ಉಡುಗೊರೆಯನ್ನು ಕೂಡ.